ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಕತೆ ಭೀಷ್ಮರ ಸ್ವಾಗತದಲ್ಲಿದೆ. ಅವರು ಕೃಷ್ಣ ದ್ವೈಪಾಯರನ್ನ ಭೇಟಿ ಮಾಡಿಬಿಟ್ಟು ಈ ಯುದ್ಧ ಧರ್ಮಯುದ್ಧ ಆಗತ್ತಾ ಇಲ್ವಾ, ಜೊತೆಗೆ ಪಾಂಡವರು ಈ ಕೌರವ ವಂಶಕ್ಕೆ ಸೇರಿದವರು ಹೌದೋ ಅಲ್ವೋ ಎಲ್ಲವನ್ನು ವಿಚಾರಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ದ್ವೈಪಾಯನರ ಕಡೆಗೆ ಅವರು ಹೊರಟಿರ್ತಾರೆ. ದಾರಿ ಉದ್ದಕ್ಕೂ ತಮ್ಮ ಗತವನ್ನ ನೆನಪು ಮಾಡ್ಕೊಂತ ಹೋಗ್ತಾರೆ. ತಮ್ಮ ತಂದೆಗೆ ಸತ್ಯವತಿಯನ್ನ, ಅಂದ್ರೆ ಮುಂದೆ ಸತ್ಯವತಿ ಅಂತ ಆಗೋ ಮತ್ಸ್ಯಕನ್ಯೆ ಕಾಳಿಯನ್ನ ಕೊಟ್ಟು ಮದುವೆ ಮಾಡಬೇಕು ಅಂದ್ಬಿಟ್ಟು ಅವರು ಆ ಮೀನುಗಾರನ ಮನೆಗೆ ಹೋಗಿದ್ದು ಅವ್ರಿಗೆ ನೆನಪಾಗತ್ತೆ. ಭೀಷ್ಮರು ಅಂದ್ರೆ ಆಗ ದೇವವ್ರತ ಆ ಮೀನುಗಾರನ ಮನೆಗೆ ಹೋಗ್ತಾರೆ. ಜಗಲಿ ಮೇಲಿದ್ದ ಜೊಂಡಿನ ಮಂದಲಿಗೆಯನ್ನ ಹಾಕಿ ಕೂರಿಸಿ ಅವರನ್ನ ಅವ್ರಿಗೆ ಸತ್ಕಾರ ಮಾಡಕ್ಕೆ ಹೋಗ್ತಾರೆ. ಒಳಗಡೆಯಿಂದ ಮೀನಿನ ವಾಸನೆ ಬರ್ತಾ ಇರುತ್ತೆ. ನಡು ಬಗ್ಗಿಸಿ ಆ ಮೀನುಗಾರ ಕೈ ಮುಗಿತಾನೆ. ರಾಜ್ಕುಮಾರ, ನೀನು ಬಂದದ್ರಿಂದ ಈ ಬಡವನ ಮನೆ ಉದ್ಧಾರ ಆಯಿತು. ನಿಮ್ಮಪ್ಪ ಏನೋ ನನ್ನ ಮಗಳನ್ನ ಮನಸ್ಸಿನಲ್ಲೇ ಮೆಚ್ಚಿದಾನೆ, ಆದ್ರೆ ನನಗೆ ಇದ್ರಲ್ಲಿ ಒಂದು ಐಬು ಕಾಣತ್ತೆ. ಏನು ಅಂದ್ರೆ, ನೀನು ಎಂಥ ಗಟ್ಟಿ ಶತ್ರುವನ್ನು ಕೂಡ ಮುರಿದು ಮಡಗಬಲ್ಲೆ. ಅದು ಐಬ್ ಹೇಗಾಗತ್ತೆ ನಿಷಾದ ಅಂತ ಕೇಳಿದಾಗ, ಏನಿಲ್ಲ ಹೇಳ್ತೀನಿ ಕೇಳು. ಈಗ ಸರಿ, ನಾಳೆ ನಿನ್ನ ಶಕ್ತಿಯನ್ನು ಉಪಯೋಗಿಸಿ ನನ್ನ ಮಗಳಿಗೆ ರಾಜ್ಯ ಸಿಕ್ಕದ ಹಾಗೆ ನೀನು ಮಾಡಿದ್ರೆ ಈ ಬಡವನ ಮಗಳ ಪಾಪ ಅವಳು ಏನು ಮಾಡಬೇಕು ಅಂದಾಗ ನಾನು ಹೇಳಿದ್ದೆ, ಆಗ್ಲಿ, ಇವಳು ಹೊಟ್ಟೆಲಿ ಹುಟ್ಟೋ ಮಗುನೇ ನಮ್ಮ ರಾಜ್ಯಕ್ಕೆ ಉತ್ತರಾಧಿಕಾರಿ ಆಗತ್ತೆ. ನಾನು ಯಾವತ್ತಿಗೂ ರಾಜ್ಯವನ್ನ ತ್ಯಜಿಸಿದ್ದೀನಿ, ಯುವರಾಜ ಪಟ್ಟವನ್ನು ಕೂಡ ಈಗ ಬಿಟ್ಟು ಬಿಟ್ಟೆ, ನನ್ನ ಶಪಥ ಇದು ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಅಪ್ಪ, ಇದ್ರೆ ನಿನ್ನಂಥ ಮಗ ಇರಬೇಕು ನೋಡು, ನನಗಿಂಥ ಮಗ ಹುಟ್ಲಿಲ್ಲ ನೋಡು ಅಂದ್ಬಿಟ್ಟು ಆ ಮೀನುಗಾರ ಎದ್ದು ಎದ್ದು ಕೈ ಮುಗ್ದ, ಹಾಡಿ ಹೊಗಳ್ದ, ಕೊನೆಗೆ ಮತ್ತೆ ಸೊಂಟ ಬಗ್ಗಿಸ್ದ. ಒಂದು ಅನುಮಾನನಪ್ಪ, ನಾನೇನೋ ಬಡವ, ಬಿಡಿಸಿ ಬಿಡಿಸಿ ಕೇಳ್ತಿದ್ದೀನಿ ಅಂತ ನೀನು ಸಿಟ್ಟು ಮಾಡ್ಕೊಂಡ್ರೆ ನನ್ನ ಜೀವ ಇಲ್ಲೇ ಹೋಗುತ್ತೆ ಅಂತ ನನಗೆ ಗೊತ್ತು ಅಂತ ಅವನಂದ. ಅನುಮಾನ ಬೇಡ, ಕೇಳು ಅಂತ ನಾನು ಹೇಳಿದ್ದೆ. ನೀನೇನೋ ರಾಜ್ಯ ಬೇಡ ಅಂತ ಹೇಳಿದೆ, ಪ್ರಪಂಚ ಬೊಕ್ಕು ಬಿದ್ರೂ ನಿನ್ನ ಮಾತು ಖಾಲಿ ಆಗೋದಿಲ್ಲ. ಆದ್ರೆ ನಿನ್ನ ಮಕ್ಕಳು ಸುಮ್ಮನೆ ಬಿಡ್ತಾರಾ? ನಿನಗೂ ಮದುವೆ ಪ್ರಾಯ, ನನ್ನ ಮಗಳ ಮಕ್ಕಳು ನಿನ್ನ ಮಕ್ಕಳು ಸಮ ಸಮಯ ಪ್ರಾಯದವೇ ಆಗೋಗ್ತವೆ, ಮುಂದೆ ಸುಮ್ ಸುಮ್ಮನೆ ಕಷ್ಟ ಆಗುತ್ತಲ್ವೇ ಅಂತ ಅವನಂತಿದ್ದ. ಆಗ ನಾನು ಹೇಳಿದ್ದೆ, ನಾನೇ ಬೇಡ ಅಂದದನ್ನ ನನ್ನ ಮಕ್ಕಳು ಹ್ಯಾಕೆ ಕೇಳ್ತವೆ ಅಂದೆ. ಈ ಕಾಲದಾಗೆ ಅಪ್ಪನ ಮಾತನ್ನ ನಡೆಸ್ತಾವ ಮಕ್ಕಳು, ಅಥವಾ ನಿನಗೆ ಮಕ್ಕಳೇ ಆಗದೆ ಹೋದ್ರೆ ಬೇರೆ ಮಾತು, ಮುಂದೆ ಹುಟ್ಟೋ ಮಕ್ಕಳು ಹಿಂಗೆ ಮಾಡ್ತವೆ ಅಂತ ಹೆಂಗೆ ಹೇಳೋದಪ್ಪ? ನೀವಂತೂ ದೊಡ್ಡವರು, ದೊಡ್ಡ ಮನೆಗೆ ನನ್ನ ಮಗಳನ್ನು ಕೊಡೋದು ಬೇಡ, ನಾಳೆ ತಾಪತ್ರ ಏನು ಬೇಡ, ಇನ್ನೆಲ್ಲಾದ್ರೂ ಹೆಣ್ಣು ನೋಡ್ಕ ಅಂತ ನಿಮ್ಮ ಅಪ್ಪಂಗೆ ಹೇಳ್ಬಿಡಪ್ಪ ಅಂತ ಅವನು ಹೇಳ್ದ.
ಆಗ ತಾನು ಹೇಳಿದ್ದೆ, ನಿಷಾದ, ನನ್ನ ತಂದೆಗೋಸ್ಕರ ನಾನು ಈ ಪ್ರತಿಜ್ಞೆ ಮಾಡ್ತಾ ಇದ್ದೀನಿ ಕೇಳು. ನಾನು ಯಾವತ್ತಿಗೂ ಬ್ರಹ್ಮಚಾರಿಯಾಗೇ ಇರ್ತೀನಿ, ರಾಜನೂ ಆಗೋದಿಲ್ಲ, ನಿನಗೆ ಭಯ ಬೇಡ, ನನ್ನ ಜೊತೆಗೇನೆ ನಿನ್ನ ಮಗಳನ್ನ ಕಳಿಸು ಅನ್ನೋ ಮಾತು ನನ್ನ ಬಾಯಿಂದ ಹೇಗೆ ಹೊರಗೆ ಬಂತಲ್ಲ ಅಂತ ಭೀಷ್ಮರು ಅಂದ್ಕೊಳ್ತಾರೆ. ಈ ಮಾತುಗಳು ಹೇಗೆ ನಡೀತವು ಅನ್ನೋದನ್ನ ತಕ್ಷಣ ನಾನು ಮೆಲುಕು ಹಾಕ್ಲೇ ಇಲ್ಲ. ರಥದಲ್ಲಿ ಅವಳನ್ನು ಕೂರಿಸ್ಕೊಂಡು ಹೋಗುವಾಗ ಮೀನಿನ ವಾಸನೆ ಬರ್ತಾ ಇತ್ತು. ರಾಜರಥದಲ್ಲಿ ಕೂತ್ಕೊಳ್ಳೋ ರೀತಿ ಕೂಡ ಅದರ ಭಂಗಿಗಳು ತಿಳಿದೆ ಪ್ರಕೃತಿಯಲ್ಲಿ ಹುಡುಕಿ ತಂದ ಈ ಮೂಲಿಕೆಯನ್ನ ರೋಗಿಯ ಅಪ್ಪನ ಮುಂದಿಟ್ಟು ಕೃತಕೃತ್ಯನಾಗಬೇಕು ಅನ್ನೋ ಒಂದು ಉತ್ಸಾಹ ನನ್ನಲ್ಲಿತ್ತು. ಅಪ್ಪ ಸಾಕಿದ್ದು, ಅಮ್ಮ ಬಿಟ್ಟು ಹೋಗಿದ್ಲು, ಎಲ್ಲಿದ್ದಾಳೋ ಗೊತ್ತಿಲ್ಲ. ಇಪ್ಪತ್ತೆರಡು ವರ್ಷದ ಮೇಲೆ ಎಲ್ಲಿದ್ದಾಳೋ ಯಾರಿಗೆ ಗೊತ್ತು. ಈಗ ಇವಳನ್ನು ನೋಡಿದ ಮೇಲೆ ಅಪ್ಪನ ಮುಖದಲ್ಲಿ ಖುಷಿ, ನಾಚಿಕೆ. ಅವಳನ್ನು ನೋಡ್ದ, ನನ್ನನ್ನು ನೋಡಿ ತಲೆ ತಗ್ಗಿಸ್ದ. ಒಂದು ವರ್ಷದ ಮೇಲೆ ಅವನೇ ಬಂದು ಭುಜ ಹಿಡಿದು ಹೇಳ್ದ, ಎಂತಹ ಭೀಷ್ಮ ಪ್ರತಿಜ್ಞೆ ಮಾಡ್ಬಿಟ್ಟಿಯಪ್ಪ ನೀನು, ಸೈನ್ಯ ತಗೊಂಡು ಹೋಗು, ಬೇರೆ ರಾಜ್ಯವನ್ನ ಗೆಲ್ಲು, ಅದಕ್ಕೆ ರಾಜನಾಗು, ಇದನ್ನ ಬಿಟ್ಟು ಬಿಡು, ನಿನ್ನ ಪ್ರತಿಜ್ಞೆಯನ್ನು ವಾಪಸ್ ಮಾಡುವಂತೆ ಅವಳ ಕೈಲೂ ಅವಳ ಅಪ್ಪನ ಕೈಲೂ ಹೇಳಿಸ್ತೀನಿ, ನೀನ್ ಮದುವೆ ಆಗು ಅಂತ ಅಪ್ಪ ಅಂದ. ಅಷ್ಟರಲ್ಲಿ ಬ್ರಹ್ಮಚರ್ಯನೇ ನನ್ನ ಜೀವನ ವಿಧಾನ ಅಂತ ನನ್ನೊಳಗೆ ನಿಶ್ಚಯ ಮಾಡ್ಕೊಂಡ್ಬಿಟ್ಟಿದ್ದೆ. ದೇವವ್ರತ ಹೆಸರಿನ ಮೇಲೆ ಭೀಷ್ಮ ಅನ್ನೋ ಹೆಸರು ಹಬ್ಬಿ ಹೋಗಿತ್ತು. ಲೋಕೋತ್ತರನ ಮಗನ ಅನ್ನುವಂಥ ಕೀರ್ತಿನೂ ಬಂದಿತ್ತು. ದೇವವ್ರತ ಅಂದ್ರೆ ಯಾರಿಗೆ ತಾನೇ ಗೊತ್ತಾಗುತ್ತೆ? ನಿದ್ದೆಗಣ್ಣಲ್ಲಿ ಯಾರಾದ್ರೂ ದೇವವ್ರತ ಅಂತ ಕೂಗಿದ್ರೆ ನಾನೇ ಆ ಅಂತ ಕೂಡ ಅನ್ನೋದಿಲ್ಲ. ಅಷ್ಟು ನನ್ನ ಹೆಸರು ನನಗೆ ಮರ್ತು ಹೋಗಿದೆ. ಭೀಷ್ಮನೇ ನಿಂತು ಬಿಟ್ಟ. ದೇವವ್ರತ ಆ ಮೀನು ಹಿಡಿಯೋ ಗುಡಿಸಲಿನ ಜಗಲಿ ಮೇಲೇನೆ ಬಲಿಯಾಗ್ಬಿಟ್ಟ. ಮಾತಿನ ತಂತ್ರದಲ್ಲಿ ಆ ಮುದಿ ಬೆಸ್ತ ಈ ವೀರ ರಾಜಕುಮಾರನಿಗೆ, ಅಂದ್ರೆ ಈ ರಾಜಕುಮಾರನಿಗಿಂತ ಹೆಚ್ಚು ನಿಪುಣ ಅಂತ ನನಗೆ ಅರ್ಥ ಆಗಿದ್ದ ಆಮೇಲೇನೆ ಅಂತ ಭೀಷ್ಮರು ಅನ್ಕೊಳ್ತಾರೆ. ಅಷ್ಟೊತ್ತಿಗೆ ದಾರಿಯಲ್ಲಿ ಅಡ್ಡಲಾಗಿ ಒಂದು ಸಣ್ಣ ಹಳ್ಳ ಹರಿತಾ ಇರುತ್ತೆ. ಕುದುರೆ ಸವಾರರು ಬೆನ್ನ ಮೇಲೆ ಕೂತ್ಕೊಂಡೆ ತಮ್ಮ ತಮ್ಮ ಕುದುರೆಗಳಿಗೆ ನೀರು ಕುಡಿಸಿ ಮುಂದೆ ಸಾಗ್ತಾರೆ. ಚಕ್ರಗಳು ಅರ್ಧ ಮುಳುಗುವಷ್ಟು ಆಳ ಇರುತ್ತೆ. ರಥದ ಕುದುರೆಗಳು ಕೂಡ ಬಗ್ಗಿ ನೀರು ಕುಡಿಯುತ್ತವೆ. ಅಜ್ಜ, ಕುದುರೆ ಬದಲಾಯಿಸ್ತೀನಿ, ನೀವು ಸ್ವಲ್ಪ ಹೊತ್ತು ವಿಶ್ರಾಮಿಸ್ಕೊತೀರಾ ಅಂತ ಸಾರಥಿ ಹೇಳ್ದ. ನೀರನ್ನು ನೋಡಿ ಯಾಕೋ ನನಗೆ ನೆನಪಾಯ್ತು, ತಮ್ಮ ಶಿಬಿರಗಳಲ್ಲೆಲ್ಲ ಮಲಮೂತ್ರಗಳ ನಾತ ಕಡಿಮೆ ಆಗಿದೆಯೋ ಏನೋ ಗೊತ್ತಿಲ್ಲ. ಸಾರಿಸಿದ ನಂತರ ಹೇಡಿಗಳೆಲ್ಲ ಹೊರಟು ಹೋಗಿರಬಹುದು, ಗಬ್ಬು ನಾತ ಕಡಿಮೆ ಆಗಿರಬಹುದು. ತಾವು ಕೂಡ ಕೆಳಗಡೆ ಇಳಿದು ದೂರ ಹೋಗಿ ಜಲಬಾಧೆಯನ್ನು ತೀರಿಸ್ಕೊಂಡು ಬಂದು ಪಾದ ಪ್ರಕ್ಷಾಳನ ಮಾಡಿ ಬಾಯಿ ಮುಕ್ಕುಳಿಸಿ ಮತ್ತೆ ರಥವನ್ನು ಹತ್ತಿ ಭೀಷ್ಮರು ಕೂತ್ಕೊಂತಾರೆ. ಇನ್ನೆಷ್ಟು ದೂರ ಇದೆ ಅಂತ ಸಾರಥಿ ಸುಕೇಶ ಕೇಳ್ದ. ತುಂಬ ವೇಗವಾಗಿ ಬಂದಿದ್ದೀವಿ, ಇನ್ನೊಂದು ಎಂಟು ಹತ್ತು ಗಳಿಗೆ ಅಷ್ಟೇ. ದಾರಿ ಚೆನ್ನಾಗಿ ಗೊತ್ತಿದೆ, ಹತ್ರ ಸೂಡಿನೂ ಇದೆ. ಹೊತ್ತು ಮುಳುಗಿದ್ರು ಕೂಡ ಮಂದವಾದ ಬೆಳದಿಂಗಳಿರುತ್ತೆ. ಈ ಅಜ್ಜನಿಗೇನು ಆಯಾಸ ಆಗಿಲ್ವಾ?
ಅಂತ ಅವನು ಅನ್ಕೊಳ್ತಾನೆ. ದಾರಿ ಹೋದದ್ದೇ ತಿಳಿಲಿಲ್ವಲ್ಲ ಅಂತ ಭೀಷ್ಮರು ಹೇಳ್ತಾರೆ. ಹೊಗಳಿಕೆಗೆ ಹೇಳ್ತಾ ಇಲ್ಲ ತಾತ, ನಾನು ಜೀನ್ ಹಿಡಿದು ಕೂತ್ರೆ ಎಂಥ ಕುದುರೆ ಆಗ್ಲಿ ಕೊಸರೋದಿಲ್ಲ, ಒಂದೇ ಹದ ಒಂದೇ ವೇಗ ಅಂತ ಅವನು ಹೇಳ್ದ. ದೊಡ್ಡ ಮನೆಗೆ ಹೆಣ್ಣು ಕೊಟ್ಟು ಆ ಮುಖಾಂತರ ಅಧಿಕಾರ ಕಬಳಿಸೋದು ಕೀಳು ಜನಗಳ ದಾರಿ. ಈ ನಿಷಾದ ಮಾಡಿದ್ದು ಕೂಡ ಇದೇನೆ. ಮೆಲ್ಲನೆ ಮಗಳ ಹಿಂದೆ ಬಂದು ಸೇರ್ಕೊಂಡ. ಆ ಮನೆಯಲ್ಲಿ ನಾನೇನೆ ಯಾವ ಅಧಿಕಾರಕ್ಕೂ ಇಲ್ದವನಾಗಿದ್ದೆ. ತಿರಸ್ಕಾರ, ಸಿಟ್ಟು, ವೈರಾಗ್ಯ ಏನೇನೋ ನನ್ನ ಮನಸ್ಸಲ್ಲಿ ಬೆರೆತು ಬಿಟ್ಟಿತ್ತು. ಅಪ್ಪ ಅವಳ ಮೋಹದಲ್ಲಿ ಮುಳುಗ್ ಹೋಗಿದ್ದ. ಒಂದು ಮಗುನೂ ಆಯ್ತು. ಅಷ್ಟರಲ್ಲಿ ಅಪ್ಪನಿಗೆ ತನ್ನ ತಪ್ಪಿನ ಅರಿವಾಗಿತ್ತು ಅಂತ ಕಾಣುತ್ತೆ. ಮನೋರೋಗ ಬಡಿತು. ನಾನಂತೂ ಮನೆಯನ್ನ ಬಿಟ್ಟು ವೇದಾಧ್ಯಯನದಲ್ಲಿ ದೂರ ಇರ್ತಿದ್ದೆ. ಈ ಭೀಷ್ಮನಿಗೆ ಲೌಕಿಕ ರಾಜ್ಯನೇ ಬೇಡ, ಪಾರಮಾರ್ಥದ ರಾಜ್ಯ ಸಾಕು ಅನ್ನೋ ಒಂದು ಕಟ್ಟುನಿಟ್ಟಿನ ಏಕಾಗ್ರತೆಯಲ್ಲಿ ದೂರ ಉಳಿದು ಬಿಟ್ಟಿದ್ದೆ. ಅಪ್ಪನಿಗೂ ನನಗೂ ದರ್ಶನವೇ ಇರಲಿಲ್ಲ, ನನಗೂ ಬೇಡವಾಗಿತ್ತು. ಇನ್ನೊಂದು ಮಗುನು ಆಕೆ ಹೆತ್ಲು. ಅಪ್ಪ ಸತ್ ಹೋದ. ಮನೋರೋಗನೋ ಅಥವಾ ಮುಪ್ಪಿನ ವಯಸ್ಸಿನಲ್ಲಿ ದುಡಿದ ಅತಿ ಕಾಮದ ಬಳಲಿಕೆನೋ ಗೊತ್ತಿಲ್ಲ. ಇನ್ನು ನನಗೆ ಹೆಣ್ಣು ಅಂದ್ರೆ ತಿರಸ್ಕಾರ. ಬಿಟ್ಟು ಹೋದವಳು ತಾಯಿ, ಇಲ್ಲಿ ಬಂದು ಅಪ್ಪನನ್ನ ಬಲಿ ತಗೊಂಡವಳು ಕೂಡ ಮಲತಾಯಿ, ಅಂದ್ರೆ ಮತ್ತೊಬ್ಬ ಹೆಣ್ಣು. ಹೀಗಾಗಿ ನಂಗೆ ಹೆಂಗಸರ ಮೇಲೇನೆ ಒಂದ್ ರೀತಿಯ ಜುಗುಪ್ಸೆ ಹುಟ್ಟುಬಿಟ್ಟಿತ್ತು. ಮತ್ತೆ ಬ್ರಹ್ಮಚರ್ಯ ಅನ್ನೋದು ಬಲಿತಾ ಹೋಯ್ತು. ಥು, ಇವತ್ತೆಲ್ಲ ಬರೀ ಇದೇ ನೆನಪಿಗೆ ಬರ್ತಾ ಇದೆ, ಬೇರೆ ವಸ್ತುನೇ ಇಲ್ವಾ ನನ್ನ ತಲೆಯಲ್ಲಿ ಕೆಲಸ ಮಾಡಕ್ಕೆ ಅಂತ ಭೀಷ್ಮರು ಒಮ್ಮೆ ತಲೆ ಕೊಡೋಕೊಳ್ತಾರೆ. ನೂರು ವರ್ಷ ಕಳೆದ ಸಂಗತಿ ಇದೆಲ್ಲ, ಈಗ ಯಾಕೆ ನೆನಪು ಮಾಡ್ಕೋಬೇಕು ಅಂದ್ಕೊಳ್ತಾರೆ. ನಾಡಿದ್ದಿನಿಂದಲೇ ಯುದ್ಧ ಶುರು ಆಗುತ್ತೆ. ನಾಳೆ ಸಂಜೆ ಒಳಗೇನೆ ಶಿಬಿರವನ್ನ ಮುಟ್ಟಬೇಕು. ಆಯಾಸ ಆಗಿರುತ್ತೆ. ಕೃಷ್ಣ ದ್ವೈಪಾಯನನ್ನು ಒಂದು ಮಾತು ಕೇಳಬೇಕು ಅನ್ನಿಸ್ತು, ಹೊರಟು ಬಂದ್ಬಿಟ್ನಲ್ಲ. ವೇದಾಧ್ಯಯನಕ್ಕೆ ಪೂರ್ತಿ ನಿಂತಿದ್ರೆ ನಾನು ಕೂಡ ಕೃಷ್ಣ ದ್ವೈಪಾಯನನ ಹಾಗೆ ಆಗಬಹುದಾಗಿತ್ತು. ಮತ್ತೆ ಈ ಗೃಹ ಕೃತ್ಯದ ಜಂಜಡದಲ್ಲಿ ನಾನು ಬಿದ್ದುಬಿಟ್ಟೆ. ಅಪ್ಪ ಸತ್ ಮೇಲೂ ನಾನಂತೂ ದೂರನೇ ಇದ್ದೆ ಅಲ್ವಾ? ಹದಿನಾಲ್ಕು ವರ್ಷಗಳಷ್ಟು ಕಾಲ ದೂರ ಇದ್ದಿದ್ದು. ಏಚೆ, ಮತ್ತೆ ಅದೇ ನೆನಪು ಬೇಡ ಅಂತ ಮತ್ತೆ ತಲೆಯನ್ನ ಕೊಡವಿಕೊಂತಾರೆ. ಗುಳಿಗಣ್ಣನ್ನ ಬಿಟ್ಟು ಸುತ್ತಲೂ ನೋಡ್ತಾರೆ. ಅಷ್ಟೊತ್ತಿಗಾಗ್ಲೇ ಸಂಜೆ ಆಗ್ತಾ ಇರುತ್ತೆ. ಮರ ಬಳ್ಳಿಗಳೆಲ್ಲ ಕೆಂಪಗೆ ಕಾಣಿಸ್ತಾ ಇರುತ್ತವೆ. ಒಣಗಿದ ಎಲೆ ತರಗುಗಳ ಮೇಲೆ ಒಂದೇ ಹದದಲ್ಲಿ ಕುದುರೆಗಳು ಹೆಜ್ಜೆಗಳಿಡ್ತಾ ಇದ್ವು. ಸ್ವಲ್ಪ ಹೊತ್ತು ಇವರು ಅದನ್ನೇ ಗಮನಿಸ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ನಗು ಬರುತ್ತೆ. ಇವರು ನಕ್ಕಿದ್ದಕ್ಕೆ ಸಾರಥಿ ತಿರುಗಿ ನೋಡ್ತಾನೆ. ಆನಂತರ ತಪ್ಪಾಯ್ತೇನೋ ಅನ್ನೋ ಹಾಗೆ ಮುಖವನ್ನ ಮತ್ತೆ ಮುಂದೆ ತಿರುಗಿಸ್ಕೋತಾನೆ. ಕಾಲಿ, ಅವ್ರ ಭಾಷೆಯಲ್ಲಿ ಏನ್ ಹೆಸರಿತ್ತೋ ಗೊತ್ತಿಲ್ಲ, ಮತ್ಸ್ಯಗಂಧಿ ಅಂತ ಮೊದಲು ಕರೆದಿದ್ದು ನಾನೇ ಅಲ್ವಾ, ಅದು ಸಾರಥಿ ಎದುರಿಗೇನೆ. ಅದೇ ಹೆಸರು ಅರಮನೆಯಲ್ಲಿ ಎಲ್ಲರ ಮೂಗುಗೂ ಹರಡಿ ಅವಳಿಗೂ ತಿಳಿದು ದಿನ ಅಗರು ಚಂದನ ಪುನುಗುಗಳ ಸುಗಂಧ ಲೇಪಿಸ್ಕೊಳ್ಳೋಕೆ ಪ್ರಾರಂಭ ಮಾಡದ್ಲಾಗೆ. ಮೂಗು ಒಡೆಯುವಷ್ಟು ಅತಿಯಾಗಿ ಹಚ್ಕೋತಾ ಇದ್ಲು. ಸಂಸ್ಕಾರ ಇಲ್ಲದೆ ಇರೋರ್ಗೆ ಸುಗಂಧ, ಒಡವೆ, ವಸ್ತ್ರಾದಿ ಅಲಂಕಾರ ಸಿಕ್ಕಿದ್ರೆ ಅದಕ್ಕೆ ಬೇಕಾದ ಮಿತಿನೂ ಗೊತ್ತಿಲ್ಲದೆ ಅಷ್ಟು ಹಚ್ಕೊಳ್ಳೋಳು. ಕೊನೆಗೆ ಯೋಜನಗಂಧಿ ಅನ್ನೋ ಪ್ರತಿ ಹೆಸರನ್ನ ಹಬ್ಬಿಸ್ಕೊಂಡು ಅಪ್ಪ ಮದುವೆ ಆಗುವಾಗ ಸತ್ಯವತಿ ಅನ್ನೋ ಹೊಸ ನಾಮಕರಣ ಆಗಿದ್ರು ಕೂಡ ಯೋಜನಗಂಧಿ ಅನ್ನೋದು ನಿಲ್ತಾ ಹೋಯ್ತು. ಅಪ್ಪ ಸತ್ ಮೇಲೆ ಸತ್ ಮೇಲೇನು ಇವಳು ಬಂದು ಮೀನುಗಾರ ರಾಜ್ಯಾಡಳಿತದ ಪ್ರಮುಖ ಆದಾಗಿಂದ ರಾಜ್ಯದ ಮರ್ಯಾದೆ ಹೋಗ್ತಾ ಇತ್ತು. ಪ್ರಜೆಗಳು ಕೂಡ ಹೆದರ್ತಾ ಇರಲಿಲ್ಲ. ರಾಜಬೊಕ್ಕಸ ಖಾಲಿಯಾಗಿತ್ತು, ತೆರಿಗೆ ಕೊಡೋರು ಇರಲಿಲ್ಲ. ಜನಗಳನ್ನ ಹೆದರ್ಸಕ್ಕೆ ಮಾತ್ರ ನನ್ನ ಹೆಸರನ್ನ ಅಧಿಕಾರಿಗಳು ಉಪಯೋಗಿಸ್ಕೊಂತಿದ್ರಂತೆ. ಈ ಕೃಷ್ಣದ್ವೈಪಾಯನನ್ನ ಕರ್ಕೊಂಡು ಪರಾಶರ ಋಷಿ ನಮ್ಮೂರಿಗೆ ಬಂದಾಗ ಆಗ ಅಪ್ಪ ಸತ್ತು ಎಷ್ಟೊತ್ತಾಗಿ ಎಷ್ಟು ವರ್ಷ ಆಗಿತ್ತು ನೆನಪಾಗ್ತಾ ಇಲ್ಲ. ನೆನಪನ್ನ ತಡವಕೊಂಡ್ರು ಕೂಡ ಹತ್ತೋದಿಲ್ಲ. ಎಷ್ಟು ವರ್ಷನೋ ಅಂತೂ ಊರಿಗೆ ಬಂದನಂತೆ ಆತ, ಮಗುವಿಗೆ ತಾಯಿಯನ್ನು ತೋರಿಸ್ಕೊಂಡು ಹೋಗ್ಬೇಕು ಅಂತ. ಆ ನಂತರ ನನಗೆ ಇನ್ನಷ್ಟು ಸುದ್ದಿ ತಿಳಿದಿದ್ದೇನು ಅಂದ್ರೆ, ಒಂದಿನ ಆಕೆನೆ ಕೂತು ಹೇಳಿದ್ದು, ಹದಿನಾರು ವರ್ಷದ ಹುಡುಗಿ ದೋಣಿ ನಡೆಸ್ತಾ ಇದ್ಲಂತೆ. ನದಿ ದಾಟಕ್ಕೆ ಅಂತ ಪರಾಶರ ಋಷಿ ಬಂದನಂತೆ. ದೋಣಿ ಮೇಲೆ ಕೂತು ಕೈ ಬೀಸಿ ಹುಟ್ಟು ಎಳೆಯುವಂತಹ ಇವಳ ಮೈಕಟ್ಟಿಗೆ ಆತ ಮಾರು ಹೋದನಂತೆ. ತರುಣಿ, ನಿನ್ನನ್ನು ನೋಡಿ ವೃದ್ಧಿ ಉದ್ರಿಕ್ತನಾಗಿದ್ದೀನಿ, ಈಗಲೇ ಬಾ ಅನ್ನಂತೆ. ದಡದಲ್ಲೇ ನಡೆಸಿ ಒಂದು ಮರದ ಕೊಂಬ ಮರೆಗೆ ತಂದು ದೋಣಿಯನ್ನು ಬೇರಿಗೆ ಕಟ್ಟಿ ಹಾಕಿದ್ಲಂತೆ. ದೋಣಿಯಲ್ಲಿಯೇ ಇವರಿಬ್ಬರದು ಕಾಮ ತಣೀತಂತೆ. ಅನಂತರ ಋಷಿ ಅವಳಿಗಾಗಿ ಕೆಲವು ದಿನ ಹತ್ರನೇ ಉಳಿದ್ನಂತೆ. ಇಬ್ರು ದಿನ ಸಂಧಿಸ್ತಿದ್ರು. ಈಕೆ ಬಸರಾದ್ಲು. ಆಮೇಲೆ ಮತ್ತೆ ಬರ್ತೀನಿ ಅಂತ ಹೇಳ್ಬಿಟ್ಟು ಋಷಿ ಎಲ್ಲೋ ಹೊರಟು ಹೋದ್ನಂತೆ. ಬಸರಿ ಮಗಳಿಗೆ ಆರೈಕೆ ಮಾಡಿ ಅಪ್ಪ ಅಮ್ಮ ನೋಡ್ಕೊಂಡ್ರು. ಗಂಡು ಮಗುನು ಹುಟ್ಟಿತು. ಮೂರು ಜನ ಸಂತೋಷವಾಗಿದ್ರು. ಒಂದಿನ ಪರಾಶರ ಅಲ್ಲಿಗೆ ಬಂದು ಕೇಳದ್ನಂತೆ, ಮಗು ನನ್ನದು, ಕೊಟ್ಬಿಡು, ತಗೊಂಡು ಹೋಗ್ತೀನಿ ಅಂತ. ಕೊಡೋದಿಲ್ಲ, ನೀನ್ ಬರೀ ಹುಟ್ಟಿಸ್ ಹೋಗಿದ್ಯಾ, ಅವಳನ್ನ ಮದುವೆ ಮಾಡ್ಕೊಂಡಿಲ್ಲ ಅಂತ ಅಪ್ಪ ಉತ್ತರ ಕೊಟ್ಟನಂತೆ. ಮದುವೆ ಆಗದಿದ್ರೇನಂತೆ, ಬೀಜ ನನ್ನದು, ಆದ್ರಿಂದ ಮಗು ನನ್ನದು, ಕೊಡದಿದ್ರೆ ಶಾಪ ಹಾಕ್ತೀನಿ ಅಂತ ಆ ಋಷಿ ಹೆದರ್ಸಿದ್ನಂತೆ. ಮೊಲೆ ಕುಡಿಯೋ ಮಗು ಕೊಡ್ಲಿಕ್ಕೆ ಇವರಿಗೆ ಮನಸ್ಸು ಬಾರದು. ಪರ್ವತ ಸೀಮೆಯ ಹೆಂಗಸರಿಗಿಂತ ಇವರು ಆಸೆ ಅನ್ಸುತ್ತೆ. ಕರೆದೊಯ್ದ ಅವನಾದ್ರೂ ಹ್ಯಾಕ್ ಸಾಕಿಯಾನೋ? ಆಯ್ತು, ಹುಡುಗನಿಗೆ ಎಂಟು ವರ್ಷ ಆಗೋ ತನಕ ನೀವು ಸಾಕಬಹುದು, ಆಗ ನಾನು ಬಂದು ಕರ್ಕೊಂಡು ಹೋಗಿ ಉಪನಯನ ವಿದ್ಯಾಭ್ಯಾಸ ಮಾಡಿಸ್ತೀನಿ ಅಂತ ಹೇಳಿ ಆ ಋಷಿ ಹೊರಟು ಹೋಗಿದ್ನಂತೆ. ಎಂಟನೇ ವರ್ಷಕ್ಕೆ ಸರಿಯಾಗಿ ಬಂದ್ನಂತೆ. ಬಂದು ಕರ್ಕೊಂಡು ಹೋದ್ನಂತೆ. ಅಳೋ ಹುಡುಗನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೇ ಬಿಟ್ನಂತೆ. ಆ ಮಗುಗೂ ಕೂಡ ತಾಯಿಯ ಹಾಗೆ ಕಪ್ಪು ಬಣ್ಣ ಇತ್ತಂತೆ. ಅದಕ್ಕೆ ಕೃಷ್ಣ ಅಂತ ನಾಮಕರಣವನ್ನು ಕೂಡ ಅಲ್ಲೇ ಮಾಡದ್ನಂತೆ. ಮೀನುಗಾರನಿಗೆ ಸಿಟ್ಟು ಬರೋದು ಸಹಜವೇ ಆಗಿತ್ತು. ಮಗಳಿಗೆ ಎಚ್ಚರಿಕೆ ಕೊಟ್ಟಿದ್ನಂತೆ, ಇನ್ಮೇಲೆ ಯಾರೇ ನಿನ್ನನ್ನು ಮುಟ್ಟಕ್ ಬಂದ್ರು ನಮ್ಮ ಅಪ್ಪನನ್ನು ಕೇಳದೆ ಒಲ್ಲೆ ಅನ್ಬೇಕು. ಮದ್ವೆನೂ ಆಗದೆ ಬೀಜ ಬಿತ್ತಿ ಬೆಳೆಯನ್ನ ಎತ್ಕೊಂಡು ಹೊಟ್ಟೋಗ್ತಾರೆ. ಹೊಟ್ಟೆಲಿ ಇಟ್ಕೊಂಡು ಬೆಳೆಸಿ ನಿಲ್ಲಿಸಿದ ಭೂಮಿಗೆ ಕೊನೆಗೆ ದುಃಖದ ಕೂಳೆ ಮಾತ್ರ ಉಳಿಯುತ್ತೆ ಅಂಥೇಳಿ ಹೇಳಿದ್ನಂತೆ. ಅವನು ಹಾಗೆ ಹೇಳ್ದಿದ್ದಿದ್ರೆ ನಮ್ಮ ಅಪ್ಪನನ್ನ ಸುಮ್ಮನೆ ಅವಳು ಕರ್ಕೊಳ್ತಿದ್ಲು ಅಂತ ಕಾಣತ್ತೆ. ಅವನು ಮದ್ವೆ ಆಗ್ಬೇಕಾದ ಪ್ರಸಂಗನೇ ಬರ್ತಾ ಇರ್ಲಿಲ್ವೇನೋ.
ಹಸ್ತಿನಾವತಿಗೆ ಮೊದಲ ಸಲ ಬಂದಾಗ ಕೃಷ್ಣದ್ವೈಪಾಯನನ್ಗೆ ಎಷ್ಟು ವಯಸ್ಸು ಅಂತ ಭೀಷ್ಮರು ಚಿಂತೆ ಮಾಡ್ತಾರೆ. ಸರಿಯಾಗಿ ನೆನಪಿಗೆ ಬರ್ತಾ ಇಲ್ವಲ್ಲ, ಹನ್ನೆರಡು ಅಥವಾ ಹದಿಮೂರು ಅಂತ ಕಾಣುತ್ತೆ. ಆದ್ರೂ ಕೂಡ ತುಂಬಾ ಸ್ಫುಟವಾಗಿ ವೇದವನ್ನ ಪಠಣ ಮಾಡ್ತಾ ಇದ್ದ. ಆಗ್ಲೇ ವೇದದ ಎಷ್ಟೋ ಭಾಗಗಳನ್ನ ಬಾಯಿಪಾಠ ಮಾಡಿದ್ದ, ಅರ್ಥವನ್ನು ಗ್ರಹಿಸ್ಕೊಂಡಿದ್ದ. ಕರ್ಕೊಂಡು ಹೋಗಿದ್ದಕ್ಕೂ ಆತನ ತಂದೆ ಸರಿಯಾದ ಶಿಕ್ಷಣವನ್ನ ಕೊಟ್ಟು ಬೆಳೆಸಿದ್ದ. ಪರಾಶರ ಅರಮನೆಯಲ್ಲೇ ಉಳಿದಿದ್ನಲ್ಲ, ಅವನ ಮಗನ ತಾಯಿ ವಿಧವೆಯಾಗಿ ಒಂದೆರಡು ವರ್ಷ ಕಳೆದಿತ್ತು. ಅಷ್ಟೊತ್ತಿಗೆ ಆಕೆಗೆ ಎರಡು ಪುಟ್ಟ ಮಕ್ಕಳು. ಅವನು ಅವಳ ಸಂಘ ಬಯಸ್ಲಿಲ್ವಂತೆ, ಅವಳು ಸೂಚಿಸ್ಲಿಲ್ವಂತೆ. ಆಳುಗಳು ಹೇಳಿದ್ರು, ನನಗಿದೆಲ್ಲ ತಿಳ್ಕೊಳ್ಳೋ ಆಸ್ತೆ ಇರ್ಲಿಲ್ಲ, ಆದ್ರೂ ಅವ್ರು ಹೇಳಿದ್ರು. ಮಗ ಭಕ್ತಿಯಿಂದ ತಾಯಿಗೆ ನಮಸ್ಕಾರ ಮಾಡ್ತಿದ್ನಂತೆ. ಕೊನೆ ಕಾಲದವರೆಗೂ ಈ ಕೃಷ್ಣನಿಗೆ ಮಾತೃಭಕ್ತಿ ಅನ್ನೋದು ತುಂಬಾ, ಇವತ್ತಿಗೂ ಕೂಡ ಆ ನೆನಪಿಗೆ ತಲೆ ಬಾಗ್ತಾನೆ ಅಂತ ಭೀಷ್ಮರು ಅಂದ್ಕೊಳ್ತಾರೆ. ವೇದಾಧ್ಯಯನ ಮಾಡ್ತಾ ಇರೋನು ಅಂತ ತಿಳಿದ ಪರಾಶರರು ಕೃಷ್ಣನ ಜೊತೆಗೆ ನನ್ನನ್ನು ಹುಡ್ಕೊಂಡು ಬಂದ್ರಂತೆ. ಆ ಬಂದಿದ್ದು ಗಂಗೆಯ ಆಚೆ ದಡದಲ್ಲಿದ್ದಂತಹ ನನ್ನ ಪರ್ಣಕುಟಿಗೆ. ಕ್ಷತ್ರಿಯರು ವೇದಾಧ್ಯಯನ ಮಾಡದೆ ಕಡಿಮೆ ಆಗ್ತಾ ಇದೆ. ಭೀಷ್ಮ, ನೀನು ಹೇಗೂ ಬ್ರಹ್ಮಚರ್ಯದ ಪ್ರತಿಜ್ಞೆ ಮಾಡಿರೋನು, ಸುಮ್ಮನೆ ಬ್ರಾಹ್ಮಣ ಆಗ್ಬಿಡು. ನಿಮ್ಮಪ್ಪ ರಾಜ ಆದ್ಮೇಲೆ ಅವನ ತಮ್ಮ ದೇವಾಪಿ ಭಾರ್ಗವ ಗೋತ್ರದ ಅಷ್ಟಶ್ಚರಣ ಕುಟುಂಬಕ್ಕೆ ಸೇರ್ಕೊಳ್ಳಿಲ್ವಾ? ಈಗ ಹೇಗೂ ನಿನ್ನ ತಮ್ಮ ರಾಜ ಆಗ್ತಾನೆ, ನೀನ್ ನನ್ನ ಜೊತೆ ಬಂದು ಬ್ರಾಹ್ಮಣ ಆಗು ಅಂತ ಪರಾಶರರು ತನ್ನನ್ನು ಕರೆದಿದ್ರು. ಆದ್ರೆ ನನ್ನ ಮಾತನ್ನ ಕೇಳಲಿಲ್ಲ. ಬಹುಶಃ ನಾನು ಆಗ್ಲೇ ಬ್ರಾಹ್ಮಣ ಆಗಿ ಹೋಗಿದ್ರೆ ಈ ಹಸ್ತಿನಾವತಿಯ ಗೃಹಕೃತ್ಯದ ಸಂಕೋಲೆ ತಪ್ಪುತ್ತಿತ್ತೇನೋ ಅಂತ ಕಾಣುತ್ತೆ. ಬ್ರಹ್ಮಚಾರಿನೂ ಆಗಿ ಗೃಹಸ್ಥ ಕೋಟಲೆಯಿಂದ ಬಿಡಿಸ್ಕೊಳ್ಳೋಕೆ ತನ್ನ ಕೈಲಿ ಆಗ್ಲೇ ಇಲ್ಲ. ಪರಾಶರರು ಮಗುವನ್ನ ಕರ್ಕೊಂಡು ಹೋಗದೆ ಇದ್ರೆ ಕೃಷ್ಣ ಆಕೆಗೆ ಮಗುವಾಗೇ ಇರ್ತಿದ್ದ. ನಮ್ಮಪ್ಪ ಮದುವೆ ಆದಾಗ ಅವನ ಮಗ ಆಗ್ತಿದ್ದ, ಸಂಬಂಧದಲ್ಲಿ ನನಗೆ ತಮ್ಮ ಆಗ್ತಿದ್ದ. ಈಗ ನನಗೂ ಅವನಿಗೂ ವಾವೆಯ ಭಾತೃತ್ವವೇನೋ ಉಳ್ಕೊಂಡಿದೆ. ಕಾನೀನ ಪುತ್ರ ಇರುವಾಗ ಮದುವೆ ಆಗೋದನ್ನ ಇತ್ತೀಚೆಗಿನ ಕ್ಷತ್ರಿಯರು ಹೀಗೆ ಎಳಿತಾರೆ, ಆಗ ಹಾಗಿರ್ಲಿಲ್ಲ. ಎಷ್ಟು ಬೇಗ ಬದಲಾಯಿಸ್ತಾ ಇದೆ ಅಲ್ವಾ ಪ್ರಪಂಚ ಅನ್ಕೊಂಡಾಗ ಅವ್ರಿಗೆ ಇದ್ದಕ್ಕಿದ್ದಂಗೆ ಒಂದು ಹೊಸ ಸಂಗತಿ ಹೊಳೆಯುತ್ತೆ. ಹೀಗೆ ಬದಲಾಗ್ತಾ ಇದ್ರೆ ಸನಾತನದ ಧರ್ಮದ ಗತಿ ಏನು ಅನ್ನೋ ಒಂದು ಚಿಂತೆ ಕೊರೆಯೋಕ್ಕೆ ಶುರುವಾಗುತ್ತೆ. ಮಹರ್ಷಿ, ಈ ಮಗುವನ್ನ ನೀವ್ ಯಾಕೆ ಕರ್ಕೊಂಡು ಹೋದ್ರಿ ತಾಯಿಗೆ ಬಿಡದೆ ಅಂತ ನಾನು ಕೇಳಿದ್ದೆ. ಆಗ ಪರಾಶರರು ಹೇಳಿದ್ರು, ಒಂದು, ಇದು ನನ್ನ ಮಗು, ನನ್ನ ಬೀಜದ್ದು, ಅವಳಿಗೆ ಬೀಳೋ ಪ್ರಶ್ನೆನೇ ಇಲ್ಲ. ಎರಡನೇದು, ಅವಳಿಗೆ ಬಿಟ್ಟಿದ್ರೆ ಅದು ಮೀನುಗಾರ ಆಗ್ತಿತ್ತು. ನೋಡು ಈಗ ಎಷ್ಟು ಬೇಗ ಇಷ್ಟೊಂದು ವೇದಜ್ಞನನ್ನಾಗಿ ಮಾಡಿದ್ದೀನಿ ನೋಡು, ಮುಂದೆ ಇನ್ನೂ ದೊಡ್ಡ ವೇದಜ್ಞ ಆಗ್ತಾನವನು. ಮೂರನೇದೇನು ಅಂದ್ರೆ, ನಾನು ಅವಳನ್ನ ಮೊದಲ ಸಲ ಕೂಡಿದ್ದು ಕಾಮೋದ್ರೇಕದಿಂದಲೇನು ನಿಜ, ಆದ್ರೆ ಅವಳು ಗರ್ಭಿಣಿ ಆಗೋಷ್ಟು ದಿನ ಯಾಕೆ ಉಳ್ದೆ ಗೊತ್ತಾ ನಿನಗೆ?
ನನ್ನ ವೇದಜ್ಞಾನದ ಪರಂಪರೆಯನ್ನ ಮುಂದುವರಿಸ್ಕೊಂಡು ಹೋಗೋಕ್ಕೆ ನನಗೊಬ್ಬ ಮಗ ಬೇಕಾಗಿತ್ತು. ಪ್ರಕೃತಿಯಿಂದಲೇ ಪ್ರೇರಿತವಾದ ಕ್ಷೇತ್ರ ಅಂತ ಉಳ್ಕೊಂಡೆ ಅಂತ ಹೇಳಿದ್ರು. ಅವ್ರ ಮಾತು ನಿಜ. ಕೃಷ್ಣ ದ್ವೈಪಾಯನಂತಹ ವೇದಜ್ಞ ಇನ್ಯಾರೂ ಇಲ್ಲ. ನಾನು ಕೂಡ ಅವ್ರ ಮಾತು ಕೇಳಿ ಬ್ರಾಹ್ಮಣನಾಗಿದ್ರೆ ನಾನು ಅಷ್ಟೇ ಕಲಿತಿದ್ನೋ ಏನೋ. ಭೀಷ್ಮರಿಗೆ ಈಗ ಖೇದ ಆಗ್ತಾ ಹೋಗುತ್ತೆ. ಮನಸ್ಸಿನ ತುಂಬ ಕೃಷ್ಣ ದ್ವೈಪಾಯನನ ಚಿತ್ರ ಮೂಡುತ್ತೆ, ಭಾವನೆ ತುಂಬಿಕೊಳ್ಳುತ್ತೆ. ಎಷ್ಟು ತೇಜಸ್ಸು, ಎಂತಹ ಜ್ಞಾನ ಆ ಕಪ್ಪು ಬಣ್ಣದ ಶರೀರದಲ್ಲಿ ಅಂತ ಮನಸ್ಸಿನಲ್ಲಿ ಆತನಿಗವರು ನಮಿಸ್ತಾರೆ. ಪರಾಶರರ ಮಾತೇನೋ ನಿಜಾನೇ. ಬೆಳೆ ಯಾವಾಗಲೂ ಬೀಜಕ್ಕೆ ಸೇರಿದ್ದು, ಇಲ್ಲದೆ ಇದ್ರೆ ಈ ಮಗು ಮೀನುಗಾರ ಆಗ್ಬೇಕಾಗಿತ್ತು ಅಂತ ಅಂದ್ಕೊಳ್ತಿದ್ದ ಹಾಗೇನೆ ತಕ್ಷಣ ಒಳಗಡೆಯಿಂದ ಮತ್ತೊಂದು ಸಂದೇಹ ಸುಳಿಯುತ್ತೆ. ತಾಯಿಯಂತೆ ಕಪ್ಪಗೆ ಹುಟ್ಟಿರೋರು ಈತ, ಬರೀ ಬೀಜದ ಹೇಗಾಗುತ್ತೆ, ತಾಯಿಗೂ ಸೇರಿದ್ದೆ ಅಲ್ವಾ ಅನ್ನೋ ಒಂದು ಮನಸ್ಸು ಬರುತ್ತೆ. ಅಷ್ಟು ಹೊತ್ತಿಗೆ ಆಗ್ಲೇ ರಾತ್ರಿ ಆಗ್ತಾ ಹೋಗ್ತಿರುತ್ತೆ. ಮುಂದೆ ಬೆಳದಿಂಗಳಲ್ಲಿ ಇವರ ದಾರಿ ಅಸ್ಫುಟವಾಗಿ ಕಾಣ್ತಾ ಇರುತ್ತೆ. ತೀರಾ ಮುಂದೆ ಹೋಗ್ತಾ ಇದ್ದ ಇಬ್ಬರು ಕುದುರೆ ಸವಾರರು ಕೈಲಿ ಎಣ್ಣೆಯ ಸೂಡಿ ಹಿಡ್ಕೊಂಡಿರ್ತಾರೆ. ದಾರಿ ಕಾಣುತ್ತಾ ಸರಿಯಾಗಿ ಅಂತ ಭೀಷ್ಮರು ಸಾರಥಿಯನ್ನ ಕೇಳ್ತಾರೆ. ಚೆನ್ನಾಗಿ ಕಾಣುತ್ತೆ ಅಜ್ಜಯ್ಯ, ಅಲ್ಲದೆ ತುಂಬಾ ಗುರುತಿರೋ ದಾರಿ ಇದು ಅಂತ ಹೇಳ್ಬಿಟ್ಟು ಅವನು ತಾನು ಕೂತಲ್ಲಿಂದಲೇ ಎದ್ದು ಬಂದು ಅವರಿಗೆ ಒಂದು ಕಂಬಳಿಯನ್ನ ಹೊದಿಸ್ತಾನೆ. ಮತ್ತೆ ತನ್ನ ಜಾಗಕ್ಕೆ ಹೋಗ್ತಾನೆ. ವೇಗವಾಗಿ ಹೋಗುವಾಗ ಶೀತ ಗಾಳಿ ಬೀಸುತ್ತಲ್ವಾ ಅನ್ನೋ ಅರಿವು ಈಗ ಭೀಷ್ಮರಿಗೆ ಆಗತ್ತೆ. ಮತ್ತೆ ಕೃಷ್ಣ ದ್ವೈಪಾಯನನ ನೆನಪು ಬರುತ್ತೆ. ನಾನು ಆಗ್ಲೇ ಯಾಕೆ ಬ್ರಾಹ್ಮಣನಾಗಿ ಸಂಪೂರ್ಣ ಪರಮಾರ್ಥದ ದಾರಿಯಲ್ಲಿ ನಡಿಲಿಲ್ಲ ಅಂತ ಮತ್ತೆ ಯೋಚಿಸ್ಕೊಳ್ಳೋಕೆ ಶುರು ಮಾಡ್ತಾರೆ. ನದಿಯ ಆಚೆ ಪರ್ಣಕುಟಿಯಲ್ಲಿ ಬ್ರಹ್ಮಚಾರಿಯಾಗಿ ಬ್ರಾಹ್ಮಣನ ಹಾಗೆ ನಾನಿದ್ದಿದ್ದು. ಅರಮನೆ ಜೊತೆಗೆ ಮಾನಸಿಕ ಸಂಪರ್ಕವನ್ನು ಕೂಡ ತೊರೆದಿದ್ದೆ. ಮಧ್ಯದಲ್ಲಿ ನದಿ ಹರಿತಾ ಇತ್ತು. ಒಂದು ದಿನ ಕೂಡ ನನಗೆ ದೋಣಿ ನೆನಪು ಆಗಿರಲಿಲ್ಲ. ಅಪ್ಪ ಸತ್ತ ಮೇಲೆ ಸುಮಾರು ಹದಿನಾಲ್ಕು ವರ್ಷವೇ ಕಳೆದು ಹೋಗಿತ್ತು. ಸತ್ಯವತಿಯ ಹಿರಿಯ ಮಗ ಚಿತ್ರಾಂಗದನನ್ನ ಒಬ್ಬ ಗಂಧರ್ವ ಕೊಂದು ಬಿಟ್ಟಿದ್ನಂತೆ. ಎರಡನೇ ಮಗ ವಿಚಿತ್ರ ವೀರ್ಯ, ಅವನು ಹದಿಮೂರರ ಹುಡುಗ, ಹುಡುಗ ಅಲ್ಲ ಹಸುಳೆನೆ. ಒಂದ್ ದಿವ್ಸ ಚಿಕ್ಕಮ್ಮ ಅಳ್ತಾ ಬಂದ್ಲು. ಆ ಹಸುಳೆಯಂತಹ ಕಾಯಿಲೆ ಹುಡುಗನನ್ನು ನಡೆಸ್ಕೊಂಡು ಬಂದ್ಲು. ನೆಲ ಮುಟ್ಟಿದ್ಲು. ಭೀಷ್ಮ, ನಾನ್ ನಿಂಗೆ ತಾಯಿ ಆದ್ರೂ ನಮಸ್ಕಾರ ಮಾಡ್ತಾ ಇದ್ದೀನಿ, ಈ ಕಡೆ ತಿರುಗಿ ನೋಡು ಅಂದ್ಲು. ತಾಯಿ ಅಂದ್ರೇನೆ ನನಗಂತಹ ಭಕ್ತಿ ಭಾವ ಮೊದಲು ಕೂಡ ಹುಟ್ಟಿರ್ಲಿಲ್ಲ. ಇನ್ನ ಈಕೆ ವಿಷಯದಲ್ಲಿ ಹೇಗೆ ಹುಟ್ಟಕ್ಕೆ ಸಾಧ್ಯ? ಏಕೆಂದ್ರೆ ನನ್ನ ತಾಯಿ ನನ್ನನ್ನು ಬಿಟ್ಟು ಹೋಗಿದ್ಲು. ಇನ್ನು ತಾಯಿನೇ ಅಲ್ಲದೆ ಇರೋ ಈಕೆ ತಾಯಿ ಹೇಗಾಗ್ತಾಳೆ? ಆದ್ರೆ ವೇದಾಧ್ಯಯನ ಮಾಡಿದ್ನಲ್ಲ, ದಯೆ ಯಾಚಿಸಿ ಬಂದವರ, ಅದರಲ್ಲೂ ಹೆಂಗಸಿನ ವಿಷಯದಲ್ಲಿ ಕನಿಕರ ಪಡೆದಿದ್ರೆ ಹೇಗೆ ಅನ್ನಿಸ್ತು. ಆಕೆ ಗೋಳಿಟ್ಕೊಂಡ್ಲು. ನಿನ್ನ ತಮ್ಮ ಚಿತ್ರಾಂಗದನನ್ನ ಒಬ್ಬ ಗಂಧರ್ವ ದ್ವಂದ್ವ ಯುದ್ಧಕ್ಕೆ ಕರೆಸ್ದ, ಒಂದೆರಡೇ ಕ್ಷಣದಲ್ಲಿ ಅವನನ್ನ ಕೊಂದು ಕೆಡಹುದ. ಇದು ಮೊನ್ನೆ ಆಗಿದ್ದು. ಸತ್ತವನಿಗೆ ಇನ್ನು ಉದಕ ಕೂಡ ಬಿಟ್ಟಿಲ್ಲ.
ಆ ಗಂಧರ್ವ ನಮ್ಮ ರಾಜ್ಯದ ಉತ್ತರದ ಭಾಗಗಳನ್ನೆಲ್ಲವನ್ನು ವಶ ಮಾಡಿಕೊಂಡಿದ್ದಾನಂತೆ. ಇನ್ನೊಂದು ಎರಡು ದಿನದಲ್ಲಿ ಹಸ್ತಿನಾವತಿಯನ್ನು ಕೂಡ ಆಕ್ರಮಿಸ್ಕೊಳ್ತಾನಂತೆ. ಈಗ ನೀನಲ್ದೆ ನಮ್ಮನ್ನು ಯಾರು ಕಾಪಾಡಬೇಕು? ಈ ನಿನ್ನ ತಮ್ಮನಿಗೆ ದಿಕ್ ಯಾರು ಅಂದ್ಬಿಟ್ಟು ಆ ಕಾಯಿಲೆ ಹುಡುಗನನ್ನ ನೆಲದ ಮೇಲೆ ಅಡ್ಡ ಬೀಳಿಸಿದ್ಲು ಆಕೆ. ನಾನು ರಾಜ್ಯಾಡಳಿತದ ಸ್ಪರ್ಶನೂ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿರೋ ಬ್ರಹ್ಮಚಾರಿ, ನಾನೇನು ಮಾಡಬಲ್ಲೆ ಅಂತ ನಾನು ಹೇಳಿದೆ. ಹಾಗಾದರೆ ನಿನ್ನ ತಂದೆ ತಾತ ಮುಂತಾಗಿ ಹಿಂದಿನ ನೂರು ಪಿತೃಗಳು ಸ್ಥಾಪಿಸಿ ಬೆಳೆಸಿದ್ದ ಈ ರಾಜ್ಯ ಗುಡ್ಡಗಾಡಿನ ಜನರಿಗೆ ವಶವಾಗಿ ಹೋಗುತ್ತೆ. ಹೆಣ್ಣು ಹೆಂಗಸ್ ನಾನು, ನಾನು ಏನು ಮಾಡೋಕ್ಕೆ ಸಾಧ್ಯ? ಇನ್ನು ನಮ್ಮಪ್ಪ ಕೂಡ ತೀರ್ಕೊಂಡ. ಈ ಹುಡುಗನಿಗೆ ಮೀನು ಹಿಡಿಯೋದು ಕೂಡ ಬರೋದಿಲ್ಲ. ನಾನೇ ಅದನ್ನು ಕಲಿಸ್ಬೇಕು, ಇವನಿಗೆ ಜೀವನದ ದಾರಿ ತೋರಿಸ್ಬೇಕು ಅಂತ ಆಕೆ ಅಂದ್ಲು. ಆಗ ನಾನು ಹೇಳಿದ್ದೆ, ನಿನ್ನನ್ನು ನಿನ್ನ ಮಗನನ್ನ ಸಾಕೋ ಹೊಣೆ ನನಗಿರ್ಲಿ ಅಂತ. ಅಷ್ಟಕ್ಕೆ ನಾನು ಇಲ್ಲಿಗೆ ಬರಲಿಲ್ಲ. ಈ ರಾಜ್ಯದ ಮೋಹ ನಿನಗಿಲ್ದಿರಬಹುದು, ನನಗೂ ಕೂಡ ಈಗ ಇಲ್ವಾಗ್ತಾ ಇದೆ. ನಿಜ ಹೇಳ್ತೀನಿ ಕೇಳು. ಎರಡು ದೋಣಿ, ನಾಲ್ಕು ಬಾ ಬಲೆಗಳು ಮತ್ತು ಇಂಥವನ್ ಮಾತ್ರ ನಿಭಾಯಿಸೋಕ್ಕೆ ಶಕ್ತಿ ಇರೋರು ನಾವು. ನಮಗೆ ರಾಜ್ಯ ನಿಭಾಯಿಸೋಕ್ಕೆ ಸಾಧ್ಯ ಇಲ್ಲ ಅಂತ ಈಗ ಅರ್ಥ ಆಗ್ಬಿಟ್ಟಿದೆ. ನನಗೆ ರಾಜ್ಯದ ಆಸೆ ಉಳಿದಿಲ್ಲ. ಆದರೆ ನಿಮ್ಮಪ್ಪನ ಕೈ ಹಿಡಿದು ಈ ಮನೆಗೆ ಬಂದು ಹತ್ತೊಂಬತ್ತು ವರ್ಷ ಆಯಿತು. ಅವ್ರ ಜೊತೆಗೆ ಮೂರು ವರ್ಷ ಹೆಂಡತಿ ಆಗಿದ್ದೆ. ಅಷ್ಟರಿಂದ ಈ ರಾಜ್ಯವನ್ನು ಹಾಳು ಮಾಡೋಕ್ಕೆ ಬಿಡಕೂಡ್ದು. ಉಳಿಸದೇ ಇದ್ರೆ ನಿಮ್ಮಪ್ಪನಿಗೆ ಅವರ ಪಿತೃಗಳಿಗೆ ಅನ್ಯಾಯ ಮಾಡಿದ ಹಾಗೆ ಅಂತ ನನಗೆ ಅರಿವಾಗಿದೆ. ಆದ್ರಿಂದಲೇ ನಿನ್ನಲ್ಲಿ ಬಂದಿದ್ದೀನಿ, ಅದು ಅಂಗ್ಲಾಚ್ಕೊಂಡು ಬಂದಿದ್ದೀನಿ. ಈ ಬೆಸ್ತರ ಹೆಂಗಸಿಗೆ ಹೀಗಾಗಿರ್ಬೇಕಾದ್ರೆ ನಿಮ್ಮಪ್ಪನ ವೀರ್ಯಕ್ಕೆ ಹುಟ್ಟಿ ಮನೆಯಲ್ಲಿ ಬೆಳೆದು ವೀರಾದಿ ವೀರ ಅನಿಸ್ಕೊಂಡಿರೋ ನಿನಗೆ ಯಾವ ಕರ್ತವ್ಯನೂ ಇಲ್ವಾ ಅಂತ ಆಕೆ ಕೇಳಿದ್ಲು. ಇಷ್ಟೊಂದು ಧರ್ಮದ ಮಾತು, ತರ್ಕದ ಮಾತನ್ನ ಈಕೆ ಯಾವಾಗ ಕಲ್ತ್ಲು ಅಂತ ನನಗೆ ಆಶ್ಚರ್ಯ ಆಯಿತು. ಮೊದಲು ಕೆಲವು ದಿನ ಅರಮನೆಯಲ್ಲಿ ಅವಳ ನಡೆ ನುಡಿ ಮಾತುಕತೆಗಳನ್ನು ಗಮನಿಸ್ತಿದ್ದೆ. ಒಂದು ರೀತಿಯ ಹೇಸಿಗೆ ಅನ್ನಿಸ್ತಿತ್ತು, ಮನಸ್ಸಲ್ಲೇ ನಗ್ತಾ ಇದ್ದೆ. ಆದ್ರೆ ಈಗ ಸುಸಂಸ್ಕೃತಳಾಗಿರೋ ಹಾಗೆ ತೋರ್ತಾ ಇತ್ತು. ನನಗೆ ಧರ್ಮದ, ಕರ್ತವ್ಯದ, ಪಿತೃ ಋಣದ ಸವಾಲನ್ನ ಹಾಕಿ ನನಗಿಂತ ತಾನು ಸುಸಂಸ್ಕೃತಳು, ಪ್ರಾಕೃತಳು ಅನ್ನೋ ಒಂದು ಅರ್ಥವನ್ನ ಧ್ವನಿಸ್ತಿದ್ದಳ ಈಕೆ ಅಂತ ನನಗನ್ಸಿತ್ತು. ನನ್ನ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಸಿಟ್ಟು ಬಂತು, ಸಂತೋಷನೂ ಆಯ್ತು, ಹಾಗೆ ಒಂದು ರೀತಿಯ ಸಮಾಧಾನನೂ ಹುಟ್ಕೊಂತು, ಹಾಗೆ ಭಯನೂ ಹುಟ್ಕೊಂತು. ನಾನು ನಾಳೆ ಹೊತ್ತಿಗೆ ಹೇಳ್ತೀನಿ ಹೋಗು ಅಂತ ನಾನಂದೆ. ಅಷ್ಟರಲ್ಲಿ ಹಸ್ತಿನಾವತಿ ಗಂಧರ್ವರ ವಶ ಆದ್ರೆ ಏನ್ ಮಾಡ್ಬೇಕು ಅಂತ ಆಕೆ ಕೇಳಿದ್ಲು. ಏ ಛೇ, ಈ ಹೆಂಗಸಿನಿಂದ ಅಂಗ್ಲಾಚಿಸ್ಕೊಳ್ಳೋಕ್ಕಿಂತ ಹೆಚ್ಚಿನ ಮುಜುಗರ ಉಂಟಾ?
ಜೊತೆಗೆ ಗಂಧರ್ವ ಅಂದ್ರೇನೆ ನನಗೆ ಮೊದಲಿಂದಲೂ ಕೋಪ, ತಿರಸ್ಕಾರ. ನನ್ನನ್ನು ಹೆತ್ತು ಪರ್ವತ ಸೀಮೆಯ ಒಂದು ಪಂಗಡದ ಜನ ಅಲ್ವಾ ಅವರು ಅನ್ನಿಸ್ತು. ನಡಿ ಬಂದೆ, ಹಸ್ತಿನಾವತಿನ ರಕ್ಷಿಸಿ ಆಮೇಲೆ ಹಿಂತಿರುಗ್ತೀನಿ ಅಂತ ನನ್ನ ಮೇಲಿದ್ದೆ. ಅಂಬಿಗ ದೋಣಿ ನಡೆಸ್ಬೇಕಾದ್ರೆ ನಾನು ಇನ್ನೊಂದು ತುದಿಯಲ್ಲಿ ನಿಂತಿದ್ದೆ, ಅವಳು ಮಧ್ಯೆ ನಿಂತಿದ್ಲು. ನದಿಯ ಸೆಳೆತದ ಓಲಾಟಕ್ಕೂ ಅಂಜದೆ ಆಕೆ ನಿಂತಿದ್ಲು. ಆದ್ರೆ ಹುಡುಗ ಮಾತ್ರ, ಅಂದ್ರೆ ಅವನು ಆಕೆ ಮಗ, ಹೆಸರು ವಿಚಿತ್ರ ವೀರ್ಯ ಅಂತ, ಅವನು ಮಾತ್ರ ಹೆದರ್ಕೊಂಡು ಅಮ್ಮನ ಕಾಲಿನ ಹತ್ರ ಕೂತು ಬಿಟ್ಟಿದ್ದ. ನಾನು ಅರಮನೆಗೆ ಹೋದ ಸುದ್ದಿ ಊರಿಗೆಲ್ಲ ಹರಡಿತು. ಶಂತನುವಿನ ವೀರಮಗ ನೈಷ್ಠಿಕ ಬ್ರಹ್ಮಚಾರಿ ಬಂದಿದ್ದಾನೆ, ಹದಿನಾಲ್ಕು ಹದಿನಾರು ವರ್ಷದ ನಂತರ ನದಿ ದಾಟಿ ಊರಿಗೆ ಬಂದಿದ್ದಾನೆ ಅಂತ ನೋಡ್ಲಿಕ್ಕೆ ಜನವೋ ಜನ ಬರ್ತಾ ಇದ್ರು. ಸೈನಿಕರನ್ನು ಕರೆಸ್ದೆ. ಸರಿಯಾದ ಸೈನಿಕರೇ ಅಲ್ಲಿ ಇರಲಿಲ್ಲ. ಹಳ್ಳಿ ಹಳ್ಳಿಗಳಿಗೆ ಹೇಳಿ ಕಳಿಸಿ ಗ್ರಾಮ ಮುಖ್ಯರಿಂದ ಕಾದಾಟದ ಭಟರನ್ನು ಕರೆಸ್ದೆ. ನಾನು ಮರೆತು ಹೋಗಿದ್ದ ಬಿಲ್ಲುಗುರಿಯ ಅಭ್ಯಾಸವನ್ನು ಮಾಡಿಕೊಂಡೆ, ಅವ್ರಿಗೂ ಅಭ್ಯಾಸವನ್ನು ಮಾಡಿಕೊಟ್ಟೆ. ಕಾದು ಕುಳಿತರು ಕೂಡ ಆ ಗಂಧರ್ವರು ಅನ್ನಿಸ್ಕೊಂಡವರು ಬರಲೇ ಇಲ್ಲ. ಅವನು ವಶಪಡಿಸಿಕೊಂಡಿದ್ದ ಉತ್ತರ ಭಾಗವನ್ನು ಬಿಟ್ಟು ಹೊರಟೋದ ಅಂತ ಸುದ್ದಿ ಬಂತು. ಸೈನ್ಯವನ್ನು ಕರ್ಕೊಂಡು ನಾನೇ ಉತ್ತರ ಭಾಗಕ್ಕೆ ಹೋಗಿ ಅಲ್ಲಿಯ ಜನರಿಂದ ಆ ಗಂಧರ್ವನ ಸೀಮೆಯನ್ನು ತಿಳ್ಕೊಂಡು ದಂಡೆತ್ತಿ ಹೋದೆ. ಅವನನ್ನು ಮುತ್ತಿದೆ. ಬೆಟ್ಟದ ಯುದ್ಧ ಅಂದರೆ ಎಷ್ಟು ಕಷ್ಟ. ಏರುವಾಗ ಎದೆ ಒಡೆಯೋ ಹಾಗೆ ಬಡಿತಾ ಇರುತ್ತೆ, ಬಹಳ ಬೇಗ ಸುಸ್ತಾಗ್ತಾ ಇರುತ್ತೆ. ಆ ಜನಕ್ಕೆ ಅಂದರೆ ಅದೇ ಅಭ್ಯಾಸ ಆಗೋಗಿರುತ್ತೆ. ಕೊನೆಗೂ ಅವನು ಸತ್ತ. ಕುರುವಂಶದ ಮರ್ಯಾದೆ ಉಳಿಯಿತು. ಊರಿಗೆ ವಾಪಸ್ ಬಂದೆ. ಗಂಧರ್ವನನ್ನು ಕೊಂದ ಸುದ್ದಿಯನ್ನು ಚಿಕ್ಕಮ್ಮನಿಗೆ ಹೇಳಿದೆ. ಅದೇ ರಾತ್ರಿ ನದಿಯನ್ನು ದಾಟಿ ಪರ್ಣಕುಟಿಗೂ ಬಂದೆ. ಕರ್ತವ್ಯವನ್ನು ಮುಗಿಸ್ದೆ, ಪಿತೃಋಣ ಹರಿಸ್ದೆ ಅನ್ನೋ ಸಮಾಧಾನ ನನಗಿತ್ತು. ಮರುದಿನ ಬೆಳಗ್ಗೆ ಆಕೆ ಮತ್ತೆ ಮಗನ ಜೊತೆಗೆ ಬಂದ್ಲು. ಭೀಷ್ಮ, ನೀನು ಚಿರಂಜೀವಿ ಆಗು. ನಾನು ಆರ್ಯಳೆ ಆಗಿರೋದ್ರಿಂದ ನಿನ್ನನ್ನು ಮಗ ಅಂತ ಭಾವಿಸಿ ನಿನಗೆ ಆಶೀರ್ವಾದ ಹೇಳ್ತಾ ಇದ್ದೀನಿ. ರಾಜ್ಯವನ್ನೇನೋ ನೀನು ಉಳಿಸ್ದೆ, ಆದರೆ ಮತ್ತೆ ಇಲ್ಲಿಗೆ ಬಂದು ಕೂತ್ಕೊಂಡೆ. ಈ ಅವ್ಯವಸ್ಥೆಯನ್ನು ಸರಿ ಮಾಡಿ ಆಳೋರು ಯಾರು? ನಿನ್ನ ನಿಯಮ ಏನು ನನಗೆ ಗೊತ್ತಿದೆ. ನೀನು ರಾಜಛತ್ರದಡಿ ಕೂತು ವ್ರತಭಂಗ ಮಾಡ್ಕೊ ಅಂತ ನಾನು ಹೇಳೋದಿಲ್ಲ, ಆದರೆ ಹತ್ರ ನಿಂತು ಆಡಳಿತವನ್ನು ನೋಡು. ಈ ಹುಡುಗನನ್ನು ಸರಿಯಾಗಿ ನಿಲ್ಲಿಸಿದ ಮೇಲೆ ಬೇಕಾದರೆ ಮತ್ತೆ ಇಲ್ಲಿಗೆ ಬಾ. ಅಷ್ಟು ಮಾಡದಿದ್ರೆ ನೀನು ಈಗ ಹೋಗಿ ಆ ಗಂಧರ್ವನನ್ನ ಕೊಂದು ಬಂದಿದ್ದು ನಿರರ್ಥಕ ಆಗುತ್ತೆ ಅಂತ ಆಕೆ ಅಂದ್ಲು. ರಾಜ್ಯವನ್ನು ತ್ಯಜಿಸಿದವನಿಗೆ ಮತ್ತೆ ರಾಜ್ಯಾಡಳಿತ ಸುತ್ಕೊಂತು. ಆಡಳಿತದಲ್ಲಿ ನಿಂತ ಮೇಲೆ ಅಲ್ಲಿ ತನಕ ಹೇಗೆ ನಡೀತಿತ್ತು ಅನ್ನೋ ವಿವರ ಗೊತ್ತಾಗ್ತಾ ಹೋಯಿತು. ಆ ಮೀನುಗಾರ ಮುದುಕ ಅರಮನೆಗೆ ಬಂದು ನಿಂತ್ಕೊಂಡಲ್ಲ. ಅಳಿಯ ಮೊದಲು ನಾಲ್ಕು ದಿನ ಮೋಹವಶನಾಗಿ ಒಳಗೆ ಸೇರಿದ್ದ. ಆನಂತರ ಶಕ್ತಿ ನಷ್ಟವಾಗಿ ಅದೇ ಹಾಸಿಗೆ ಮೇಲೆ ರೋಗ ಬಡಿದು ಬಿದ್ದಿದ್ದ. ಆಮೇಲೆ ಸತ್ತೇ ಹೋದ.
ಒಟ್ಟಿನಲ್ಲಿ ಕ್ರಮೇಣ ಮಾವನ ಆಡಳಿತ ಪ್ರಾರಂಭ ಆಗಿತ್ತು ಅಲ್ಲಿ. ಯೋಗ್ಯತೆ ಇಲ್ಲದವರು ಉಚ್ಚ ಪೀಠ ಹಿಡಿದ್ರೆ ಪೀಠ ಮಾತ್ರವಲ್ಲದೆ ಅದರ ಅಧಿಕಾರ ವ್ಯಾಪ್ತಿಯೆಲ್ಲ ಕೊಳೆಯೋ ಹಾಗೆ ಆಗತ್ತೆ. ಮೊದಲು ಮೊದಲು ತನ್ನ ಕೀಳುತನದ ಅರಿವಿನಿಂದ ಪೀಠಕ್ಕೆ ಶೋಭಿಸದೇ ಇರೋಷ್ಟು ಆತ ವಿನಯಿಯಾಗಿದ್ನಂತೆ. ಆನಂತರ ಕ್ರಮೇಣ ಅತಿ ನಿಷ್ಠುರಿಯೂ ಆದ್ನಂತೆ, ದಬ್ಬಾಳಿಕೆಗೂ ಹೋದ್ನಂತೆ. ಅಧಿಕಾರ ಅಂದ್ರೆ ಇತಿ ಮಿತಿ ಇಲ್ಲದೆ ಚಲಾಯಿಸೋದು ಅಂತ ಆತ ತಿಳ್ಕೊಂಡು ಹಾಗೆ ವರ್ತಿಸಿದ್ನಂತೆ. ಆಡಳಿತದಲ್ಲಿ ಜನರಿಗೆ ನಂಬಿಕೆನೂ ಹೋಯಿತು. ತಮ್ಮನ್ನ ಈ ಹೀನ ಮುಷ್ಟಿಯಿಂದ ಬಿಡುಗಡೆ ಮಾಡಿ ಬೇರೆ ಯಾರಾದ್ರೂ ರಾಜ್ಯವನ್ನ ಗೆದ್ಕೋಬಾರ್ದ ಅಂತ ಜನನೇ ಮಾತಾಡ್ಕೊಳ್ಳೋರಂತೆ. ರಾಜ್ಯದ ಉತ್ತರ ಭಾಗವನ್ನ ಆ ಗಂಧರ್ವ ಗೆದ್ದಿದ್ದು ಇದೇ ರೀತಿಯಂತೆ. ಮೊಮ್ಮಗ ಚಿತ್ರಾಂಗದನಿಗೆ ಆಡಳಿತದ ಶಿಕ್ಷಣ ಕೊಟ್ಟವನು ಕೂಡ ಇದೇ ಅಜ್ಜನೇ ಅಂತೆ. ಗಾಂಭೀರ್ಯಕ್ಕೂ ಅಹಂಕಾರಕ್ಕೂ ವ್ಯತ್ಯಾಸವೇ ಅರಿಯದ ಹುಡುಗ ಹನ್ನೆರಡು ವರ್ಷದವನಾಗಿದ್ದಾಗ ಆ ಅಜ್ಜ ತೀರ್ಕೊಂಡಿದ್ದ. ನದಿಯ ಆಚೆಯಲ್ಲೇ ಇದ್ದ ನಾನು ಇದ್ಯಾವುದು ಗೊತ್ತಿಲ್ಲದ ಮಟ್ಟಿಗೆ ವಿಮುಖನಾಗಿ ಹೋಗಿದ್ದೆ. ಈ ಕಡೆ ಹುಡುಗ ಸಿಂಹಾಸನವನ್ನು ಏರಿದ್ದ. ಕಾಳಿಯ ಹೊಟ್ಟೆಯ ಮಗ ರಾಜನಂತೂ ಆದ. ಮೀನು ಹಿಡಿಯೋವನ ಆಸೆ ಕೂಡ ಫಲಿಸಿತ್ತು, ಅವನ ಮಗಳ ಆಸೆನೂ ಫಲಿಸಿತ್ತು. ಈ ರಾಜ್ಯದಲ್ಲಿ ಸೇನೆಗೆ ಸೇರೋಕ್ಕೆ ಯಾವ ಯುವಕನು ಮುಂದೆ ಬರ್ತಿರ್ಲಿಲ್ಲ. ಮೊದಲಿನಿಂದ ವೇದ ವಿದ್ಯೆಯಲ್ಲಿ ಮಹಾಜ್ಞಾನಿಗಳಾಗಿದ್ದವರ ನಾಡು ಇದು. ರಾಜಾಶ್ರಯ ತಪ್ಪಿ ಇನ್ನು ಮುಂದೆ ಎಂದೆಂದಿಗೂ ಇದು ಸರಿಯಾಗುವುದಿಲ್ಲ ಅಂತ ಭಾವಿಸಿ ಆ ಪಂಡಿತರೆಲ್ಲ ದೇಶವನ್ನ ಬಿಟ್ಟು ಇತರ ರಾಜ್ಯಗಳಿಗೆ, ಬಹುತೇಕ ಪಾಂಚಾಲದ ಕಡೆಗೆ ವಲಸೆ ಹೋಗಿದ್ರಂತೆ. ಭಂಡಾರಕ್ಕೆ ವ್ಯವಸ್ಥಿತ ರೂಪದಲ್ಲಿ ತೆರಿಗೆನೂ ಬರ್ತಾ ಇರಲಿಲ್ಲ. ಕುದುರೆ ಹತ್ತಿ ರಾಜನೇ ಹೋಗಿ ಮನೆ ಮುಂದೆ ನಿಂತು ತೆರಿಗೆಯನ್ನ ಕೇಳಿದ್ರೆ ಅಲ್ಲಿಯ ಜನರು ಅಸಂಸ್ಕೃತವಾಗಿ ಬೈದ್ರೆ ಆ ಮನೆಯವನು ನಾಲ್ಕು ಕುಕ್ಕೆ ಧಾನ್ಯವನ್ನು ಮಾತ್ರ ಒಪ್ಪಿಸ್ತಿದ್ನಂತೆ. ಉತ್ತರ ಭಾಗವನ್ನು ಆಕ್ರಮಿಸಿದ ಗಂಧರ್ವನನ್ನ ಎದುರಿಸಕ್ಕೆ ಅವನು ಹೋದಾಗ ಕೂಡ ಅವನು ಕೇಳಿದ್ನಂತೆ, ಅಯ್ಯ ನಿನ್ನ ಹೆಸರೇನು ಅಂತ. ಈ ಥರ ಆ ರಾಜ ಅನ್ನಿಸ್ಕೊಂಡವನೇ ಹೆಸರಿಲ್ಲದವನಾಗೆ ಇದ್ನಂತೆ ಅಂತ ಭೀಷ್ಮರು ನೆನಪು ಮಾಡ್ಕೊತ ಹೋಗ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ.